ಶೂಟಿಂಗ್ ಕ್ಯಾಮ್ರಾ ಇಟ್ಟಿದ್ದೀವಿ, ಇದು ನಡೀತಾ ಇದೆ, ಕ್ಯಾಮ್ರಾ ಸ್ಟ್ಯಾಂಡ್ ಪಕ್ಕದಲ್ಲೇ ಹಾವುಗಳಿತ್ತು ಅಲ್ಲಿ. <laughs> ನಾವು ಬರಿಬೇಕಾದ್ರೆ ಏನು ಅಂದ್ಕೊಂಡಿದ್ವಿ ಅದೇ, ಅದು ಅದಕ್ಕಿಂತ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಜಾಸ್ತಿನೇ ಕೊಟ್ಟಿದ್ದಾರೆ. ಏನೋ ಒಂದು ಖುಷಿ ಪಡೋಕ್ಕಂತ ಹೋಗ್ತಾರೆ, ಅಲ್ಲಿ ನೋಡಿದ್ರೆ ಫುಲ್ ಉಲ್ಟಾ ಆಗುತ್ತೆ, ಅವರು ಸುಸ್ತು ಮಾಡ್ಕೊಂಡು ಬರ್ತಾರೆ. ಹಾಗೆ ಇನ್ನೇನು ಶೂಟಿಂಗು ಐದು ದಿವಸ ಇದೆ ಶೂಟಿಂಗು, ಅಷ್ಟರಲ್ಲಿ ಇವ್ರಿಗೆ ಹುಷಾರಿಲ್ಲದೆ ಅಡ್ಮಿಟ್ ಆಗ್ಬಿಟ್ರು ಸಂಗೀತ ಮೇಡಮ್. ಜನರಿಗೆ ಬಂದವ್ರಿಗೆ ಒಂದು ಸಿನಿಮಾ, ಏ ಯಾವ ಡಬ್ಬಾ ಸಿನಿಮಾ ಮಾಡಿ ಆ ಫೀಲ್ ಅಂತೂ ನಾವು ಕೊಡಲ್ಲ, ಒಳ್ಳೆ ಸೂಪರ್ ಅಂತನೂ ಅಲ್ಲ.
ಪ್ರಶಾಂತ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ನಮಸ್ತೆ.
ಯುವ ನಮಸ್ಕಾರ.
ನಮಸ್ತೆ.
ಹಾಂ
ಹೊಸಬ್ರು ನೀವು ಕನ್ನಡ ಚಿತ್ರರಂಗಕ್ಕೆ ಅಲ್ವಾ?
ಹೌದು ಸರ್, ಹೌದು
ನಿಮ್ಮ ಹಿನ್ನೆಲೆ ಏನು? ಚಿತ್ರರಂಗಕ್ಕೆ ಯಾಕೆ ಬಂದ್ರಿ?
ಸರ್. ನನ್ನ ಪ್ಯಾಷನ್ ಸರ್ ಸಿನಿಮಾ ಮಾಡಬೇಕು ಅನ್ನೋದು, ಅದೊಂದು ಆಸೆ ಇಟ್ಕೊಂಡು ಬಂದೆ. ಈಗ ಒಂದು ಚಾನ್ಸ್ ಕೊಟ್ಟಿದ್ದಾರೆ ವಿಲನ್ ಆಗಿ.
ಹೇಗೆ ಚಾನ್ಸ್ ಸಿಕ್ತಿದ್ದು?
ನನ್ನ ನನಗೆ ಪರಿಚಯ ಒಬ್ಬರು ಮಹೇಶ್ ಅಂತಿದ್ದಾರೆ ಸರ್, ಅವ್ರು ಕೋ ಕೋ ಡೈರೆಕ್ಟ್ರು. ಅವರು ನನ್ನ ಫೋಟೋಸ್ ಎಲ್ಲ ನೋಡಿ ರೆಫರ್ ಮಾಡಿದ್ರು ಸರ್ಗೆ. ಒಂದು ಆಡಿಷನ್ ಮಾಡಿದ್ರು, ಆಡಿಷನಲ್ಲಿ ಓಕೆ ಆಯಿತು. ಅದರಲ್ಲಿ ಇನ್ನೆಲ್ಲ ಬಂದು ಬಿಸ್ನೆಸ್ ಸರ್, Bellur cross sir, Chunchanagiri, Adichunchanagiri.
ನಿಮ್ಮ ಹಿನ್ನೆಲೆ ಏನು? ಬೆಳ್ಳೂರಲ್ಲಿ. ಏನ್ ನಿಮ್ಮ ಕುಟುಂಬದ ಹಿನ್ನೆಲೆ ಏನು?
ಬಿ ಮಾಮೂಲಿ ನಮ್ಮ ತಂದೆ ಬಂದು ರೈತರಾಗಿ ಆಮೇಲೆ ಬಿಸ್ನೆಸ್ ಶುರು ಮಾಡಿದ್ರು.
ಓಕೆ.
ಬಿಸ್ನೆಸ್ ಈಗ ಸದ್ಯಕ್ಕೆ ಬಿಸ್ನೆಸ್
ನಿಮ್ಮ ತಂದೆ ತಾಯಿಗೆ ಇಷ್ಟ ಇದೆಯಾ ಇದು ಸಿನಿಮಾ ರಂಗ?
ಅವ್ರಿಗೆ ಅದು ಸ್ವಲ್ಪ ಇದೆ, ಸ್ವಲ್ಪ ಇಲ್ಲ ಸರ್.
ಮಗ ಚಂದ ಇದ್ದಾನೆ ನೋಡ್ಲಿಕ್ಕೆ, ಬಿಸ್ನೆಸ್ ಬೇರೆ ಮಾಡ್ತಾನೆ, ಹೋಗಿ ಅಲ್ಲೆಲ್ಲಾರು ಸಿಗಲಾಕೊಂಡು ತಿಕ್ಕ ಏನಾರು ಹಾಳು ಮಾಡ್ಕೊಂಬಿಡುವ ಅಂತೆಲ್ಲ ಭಯ ಇಲ್ವಾ?
ಅದು ಇರುತ್ತೆ, ಇದು ಯಾವುದೇ ತಂದೆ ತಾಯಿಗಾದ್ರೂ ಇರುತ್ತೆ ಸರ್, ಅದೊಂದು ಸ್ವಲ್ಪ ಇರುತ್ತೆ. ಅಂದರೂ ನಾನು ಸ್ವಲ್ಪ ಮೆಂಟ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ನೀವು ತಂದೆ ತಾಯಿಗೆ ಭಯೋತ್ಪಾದಕ ಆಗುದಿಲ್ಲ?
ಇಲ್ಲ ಇಲ್ಲ ಸರ್.
ಅದು
ಸರ್ ಪ್ರಶಾಂತ್ ಹೇಗಿದ್ದೀರಿ?
ಸರ್. ಹಾಂ ಸರ್, ಚೆನ್ನಾಗಿದೆ ಸರ್.
ನೀವು ತುಳು ಸಿನಿಮಾದಿಂದ ಈ ಕಡೆ ಬಂದ್ರಿ ಅಲ್ವಾ?
ಹೌದೌದು. ಇಲ್ಲ, ಕನ್ನಡದಲ್ಲಿದ್ದೆ ಫಸ್ಟು.
ಹಾ.
ನಾನು ಎಮ್ ಡಿ ಶ್ರೀಧರ್ ಅವ್ರ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ ಒಂದು ಹತ್ತು ವರ್ಷ. ಅವ್ರ ಜೊತೆ ವರ್ಕ್ ಮಾಡಿ ಒಂದು ರಂಗನ್ ಸ್ಟೈಲ್ ಅಂತ ಒಂದು ಸಿನಿಮಾ ಮಾಡಿದ್ದೆ ಫಸ್ಟ್. ಪ್ರದೀಪ್ ಅವರು ಹೀರೋ, ಸುದೀಪ್ ಸರ್ ಒಂದು ಗೆಸ್ಟಾಗಿ ಮಾಡಿದ್ರು. ಹ್ಞೂ. ಅದಾದಮೇಲೆ ತುಳುಗೆ ಹೋದೆ ನಾನು. ಅಲ್ಲಿ ದಗಲ್ಬಾಜಿಲು ಅಂತ ಒಂದು ಸಿನಿಮಾ.
ಬಟ್ ಪ್ರಶಾಂತ್ ಯಾರು ಅಂತ ಒಂದು ಅರ್ಥದಲ್ಲಿ ನಮಗೆ ಗೊತ್ತಾದದ್ದು ತುಳು ಸಿನಿಮಾ ಅಲ್ವಾ?
ತುಳು, ಹೌದು ಸರ್, ಹೌದು ಹೌದು ಹೌದು.
ಅಂದ್ರೆ ನಿಮ್ಮ ಗ್ರಿಪ್ಪು ಅಥವಾ ನಿಮ್ಮ ಸ್ಟೈಲು, ನಿಮ್ಮ ನಿಮ್ಮ ಒಳಗಡೆ ಎಂ ಎಂ ಡಿ ಶ್ರೀಧರ್ನ ಶಿಷ್ಯತ್ವ ಅಲ್ಲಿ ಕಂಡದ್ದಲ್ಲಿ ನಮ್ಗೆ ಅಲ್ವೇ?
ಶಿಷ್ಯ, ಹೌದು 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 ಹೌದು. ಮತ್ತು ಬೇಸಿಕಲಿ ಒರಿಯರ್ ದೊರಿ ಅಸಲ್ಗೆ ನಾನು ಕೋ ಡೈರೆಕ್ಟರಾಗಿ ವರ್ಕ್ ಮಾಡಿದ್ದೆ ವಿಜಯ್ ಕುಮಾರ್ ಸರ್ ಜೊತೆ. ಅದು ಅದು ನಂಗೊಂದು ತುಳುಗೊಂದು ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಆಯ್ತು ಅದು ವಿಜಯಣ್ಣನ ಜೊತೆ.
ವಿಜಯಣ್ಣ,
ಅದು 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 ಅಲ್ಲಿ ನಾವು ಆ ಆ ಸಿನಿಮಾ ವರ್ಕ್ ಮಾಡ್ಬೇಕಂದ್ರೆ ಹಾಗೆ ಮಾಡಿದ್ದು. ಅಂದರೆ ಮಾಮೂಲಿ ಪ್ಯಾಟರ್ನ್ ಬೇಡ, ಒಂದು ಕನ್ನಡ ಇದರಲ್ಲಿ ಮಾಡೋಣ ಅಂತಲೇ ಅವರು ಸಪೋರ್ಟ್ ಮಾಡಿದ್ರು, ನಮ್ಮ ಟೀಮೆಲ್ಲ ಸಪೋರ್ಟ್ ಮಾಡಿದ್ದು.
ಹೌದು.
ಅದು ಚೆನ್ನಾಗಿ.
ಕ್ಲಾಂತದ ಬಗ್ಗೆ ಏನು ಹೇಳ್ತೀರಿ? ಏನು ಕನಸು ಇಟ್ಕೊಂಡು ಮಾಡಿದ್ರಿ? ಇದರ ಇದರ ಕಥೆಯ ಜೀವ ಏನು, ಆತ್ಮ ಏನು?
ಆ್ಯಕ್ಚುಲಿ ಇದು ನಾವು ಲಾಕ್ಡೌನ್ ಟೈಮಲ್ಲಿ ನಾನು ಕ್ಯಾಮ್ರಾಮ್ಯಾನ್ ಸರ್ ಮೋಹನ್ ಸರು ಇಬ್ಬರು ಕೂತು, ಆವಾಗ ಕೆಲಸ ಇರಲಿಲ್ಲಲ್ಲ, ಸುಮ್ಮನೆ ಕೂತು ಸಿನಿಮಾಗಳು ನೋಡೋದು ಇದು ಮಾಡೋದು ಅಂತೇಳಿ ಏನೋ ಒಂದು ಮಾಡಬೇಕಲ್ಲ, ಸ್ಕ್ರಿಪ್ಟ್ ಮಾಡಬೇಕಲ್ಲ ಅಂತ ಆವಾಗೊಂದು ಲೈನ್ ಸಿಕ್ತು. ಅದನ್ನು ನಾನು ನಮ್ಮ ರೈಟ್ರ್ ಮಹೇಶ್ ಇಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡಿ ಆ ಲೈನ್ನ ಚೆನ್ನಾಗಿ ಡೆವಲಪ್ ಮಾಡೋದು.
ಮಾಡಿ ಅದು ಒಂದು ಒಂದೂವರೆ ವರ್ಷ ಅದು ಮಾಡಿದ್ವಿ ಕೆಲಸ. ಬಟ್ ಪ್ರೊಡ್ಯೂಸರ್ ಬೇಕಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಹುಡುಕ್ತಾ ಇದ್ದೆ. ಬೇರೆ ಯಾವುದೋ ಇನ್ನೊಂದು ಪ್ರಾಜೆಕ್ಟ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದು ಒಂದು ಸರಿ, ಬಟ್ ಅದಾಗಿಲ್ಲ, ಅದು ಮೂವ್ ಮಾಡೋಕ್ಕಾಗಿಲ್ಲ. ಸರಿ, ಆ ಟೈಮಲ್ಲಿ ವಿಘ್ನೇಶ್ ಅವರು ಸಿಕ್ಕಿದ್ರು. ವಿಘ್ನೇಶ್ ಅವ್ರ ಜೊತೆ ಅವ್ರು ನಾವು ದಗಲ್ಬಾಜಿ ನಾವು ಮಾಡಿದ್ವಿ, ಕಾಂಬಿನೇಷನಲ್ಲಿ ಮಾಡಿದ್ವಿ. ಸರಿ, ಈ ಥರ ಒಂದು ಲೈನ್ ಇದೆ ಮಾಡೋಣ ಅಂತ ಹೇಳಿ, ಚೆನ್ನಾಗಿದೆ ಮಾಡೋಣ ಅಂತೇಳಿ. ಸರಿ ಆಯಿತು ನೋಡೋಣ, ಒಳ್ಳೆ ಪ್ರೊಡ್ಯೂಸರ್ ಹುಡ್ಕೋಣ ಅಂತೇಳಿ ಹಾಗೆ ಪ್ರೊಡ್ಯೂಸರ್ ಹುಡುಕಿ ಒಬ್ಬರು ಸಿಕ್ಕಿದ್ರು, ಸ್ಟಾರ್ಟ್ ಮಾಡೋದು. ಆಮೇಲೆ ಟೈಟ್ಲಾಗಿ ಇನ್ನೇ ಫಿಕ್ಸ್ ಮಾಡಿದ್ವಿ. ಫಸ್ಟು ಫಾರ್ಟಿ ಏಯ್ಟ್ ಅವರ್ಸ್ ಅಂತೇಳಿ ಒಂದು ಟೈಟ್ಲ್ ಫಿಕ್ಸ್ ಮಾಡಿದ್ವಿ. ಸರಿ, ಅದಕ್ಕೆ ವರ್ಕ್ ಮಾಡೋಣ ಅಂತೇಳಿ ಮಾಡಿದ್ವಿ. ಬಟ್ ಅದ್ಯಾಕೆ ಸಿನಿಮಾ ಸ್ವಲ್ಪ ತುಂಬ ಬ್ರೇಕ್ ಆಯ್ತು. ಅದು ಒಂದು ನಾಲ್ಕು ದಿನ ಶೂಟಿಂಗ್ ಮಾಡಿದ್ವಿ, ಮತ್ತೆ ನಿಂತೋಯ್ತು, ಮತ್ತೆ ಹೀಗೆಲ್ಲ ಆಯಿತು, ಸಮಸ್ಯೆ ಆಯಿತು. ಹಾಗೆ ಟೈಟ್ಲ್ ನಮಗೆ ಫಿಕ್ಸ್ ಆಗಿರಲಿಲ್ಲ. ಸೊ ಅದು ಫಸ್ಟ್ ಒಂದು ಇಟ್ಟಿದ್ವಿ, ಅದರಿಂದ ಬ್ರೇಕ್ ಆಗ್ತಾಯಿತ್ತು ಸುಮಾರು. ಅದಕ್ಕೆ ಬೇಡ, ನಾವು ಶೂಟಿಂಗ್ ಕಂಪ್ಲೀಟ್ ಮಾಡೋಣ ಅಂತೇಳಿ ಶುರು ಮಾಡಿದ್ವಿ. ನಮ್ಗೆ ಆಗ ನಮ್ಮ ತಿಮ್ಮಪ್ಪ ಕುಲಾಲ್ ಅಂತ ಒಬ್ಬರು ಆರ್ಟಿಸ್ಟ್ ಇದ್ದಾರೆ ನಮ್ಮ ಜೊತೆ, ವಿಲನ್ ಆಗಿ ಮಾಡಿದ್ರು ಅವರು. ಅವರು ಒಬ್ಬರು ಉದಯ್ ಸರ್ನ ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಿಸಿ ಈ ಥರ ಸಿನಿಮಾಗೆ ಒಂಚೂರು ಫಂಡ್ ಬೇಕು ಅಂದಾಗ ಅವ್ರು ನಿಂತ ಮೇಲೆ ಸಪೋರ್ಟ್ ಮಾಡಿ ಈ ಸಿನಿಮಾನ ಇಲ್ಲಿ ಈ ಹಂತದವರೆಗೂ ತಂದರು.
ಎಷ್ಟು ಜನ ಪ್ರೊಡ್ಯೂಸರ್ ಇದ್ದಾರೆ?
ಮೇಯ್ನಿಗೆ ಅವರೇನೆ, ಉದಯ್ ಅವರೇ, ಅವರೇ ಪ್ರೊಡ್ಯೂಸರು.
ಅವರೇ, ಉದಯ್ ಅವ್ರದ್ದು ಇದೆ ಫಸ್ಟ್ ಸಿನಿಮಾ?
ಇದು ಫಸ್ಟ್ ಸಿನಿಮಾ ಇದು.
ಅವರೇ ನಮ್ಮ ಊರಿನವರ?
ಹಾಂ, ಮಂಗಳೂರವರು. ಪಾಪ ಅಡಿಕೆ ಬಿಸ್ನೆಸ್ ಅವ್ರದ್ದು. ಫಸ್ಟ್ ಟೈಮ್ ಬಂದಿದ್ದಾರೆ. ತುಂಬ ಪ್ಯಾಷನ್ ಇದೆ ಸಿನಿಮಾ ಬಗ್ಗೆ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಸಿನಿಮಾ ಗೆಲ್ಲಬೇಕು. ಬಿಸ್ನೆಸ್ ಅವರೇ ಹೇಳ್ತಾರೆ ಹಿಂಗೆ ಮಾಡೋಣ ಹಾಗೆ ಮಾಡೋಣ ಅಂತ. ನೋಡೋಣ, ದೇವ್ರು ಕೊಡ್ತಾರೆ ಆಮೇಲೆ ನೋಡುವ ಅಂತೇಳಿ. ಬಟ್ ಹಿಂಗೆ ಮಾಡೋಣ, ನಾವು ಮಾಡ್ಬೇಕಾದ್ರೆ ನಾವು ಕರೆಕ್ಟಾಗಿ ಮಾಡೋಣ ಅಂತೇಳಿ ಅವರು ಚೆನ್ನಾಗಿ
ಅಡಿಕೆಗೆ ರೇಟ್ ಬರ್ಬೋದಾಗ
ರೇಟ್ ಬಂದಿದೆ, ಇನ್ನೊಂಚೂರು ಜಾಸ್ತಿ
ಜಾಸ್ತಿ. ನೀವು ಸಿಕ್ಕಿದ್ರಿಂದ ಅಡ್ಡಿಲ್ಲ, ಇಲ್ಲದೇ ಇದ್ರೆ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಈ ಕ್ಲಾಂತ ಅಂತ ಹೇಗೆ ಬಂತು?
ಅದು ಅವರು ಅದು ಟೈಟ್ಲು ಇವರೇ ಉದಯ್ ಸರೇ ನಮ್ಗೆ ರೆಫರ್ ಮಾಡಿದ್ರು. ಒಂದು ಯಾವುದೋ ಒಂದು ಅವ್ರದ್ದು ಸಂಸ್ಕೃತ ಬುಕ್ ಇತ್ತು. ಅವ್ರು ಆ್ಯಕ್ಚುಲಿ ಬೇಸಿಕಲಿ ಭಟ್ರಲ್ಲ, ಅವರು ಪೂಜೆ ಎಲ್ಲ ಜಾಸ್ತಿ ಮಾಡ್ತಾರೆ. ಹಾಗೆ ಅವರು ಒಂದು ಬುಕ್ಕಲ್ಲಿ ಇದ್ದಿದ್ದನ್ನು ನಂಗೆ ಕೊಟ್ಟರು ಹೀಗೆ ಅಂತೇಳಿ. ನಾನು ಫಸ್ಟ್ ಕೇಳಿದಾಗ ಓಕೆ ಹೆಂಗೆ ಅಂತೇಳಿ, ನಮ್ಮದು subject full raw subject, mass ಇತ್ತು, ಕಮರ್ಷಿಯಲ್, ಕ್ಲಾಂತ ಮ್ಯಾಚ್ ಆಗುತ್ತಾ ಅಂತೇಳಿ. ಸರಿ, ಆಮೇಲೆ ಕ್ಲಾಂತ ಅದೇ.
ಕಾಂತ ಓಕೆ, ಕ್ಲಾಂತ
ಆಮೇಲೆ ಅವರು ಮನೆ ದೇವ್ರನ್ನ ತುಂಬ ನಂಬ್ತಾರೆ, ಅವ್ರು ಸತ್ಯದೇವಿ ಇದ್ದಾರೆ, ತುಂಬ ನಂಬ್ತಾರೆ. ನಾನು ಮೂರು ಟೈಟ್ಲನ್ನ ಅಲ್ಲಿ ದೇವ್ರ ಮುಂದೆ ಇಟ್ಟರು, ಮೂರು ಟೈಟ್ಲನ್ನ ಅಲ್ಲಿ ದೇವ್ರ ಮುಂದೆ ಇಟ್ಟರು ಅವರು. ಯಾವುದು ಅಂತ ಅದು ಈ ಕ್ಲಾಂತ ಹೆಸರಿಗೇನೆ ಹೂ ಬಿತ್ತಲ್ಲಿ. ಸರಿ, ಇದನ್ನೇ ಮುಂದಕ್ಕೆ ಹೋಗೋಣ ಅಂತೇಳಿ ಡಿಸೈನ್ ಮಾಡಿದೆ ನಾನೊಂದು, ನೋಡೋಣ ಪವರ್ಫುಲ್ಲಾಗಿ ಹಾಕೋಣ ಅಂತ. ಆ ಡಿಸೈನ್ ಮ್ಯಾಚ್ ಆಯ್ತು ಅದಕ್ಕೆ. ಸರಿ ಓಕೆ ಫಿಕ್ಸ್ ಮಾಡೋಣ ಅಂತೇಳಿ.
ನಿಮ್ಮ ಕಥೆಯ ಒಳಾರ್ಥಕ್ಕೂ ಇದಕ್ಕೆ
ಹಾಂ, ಕ ಮ್ಯಾಚ್ ಆಗುತ್ತೆ. ಹೌದು, ಕ್ಲಾಂತ ಅಂದರೆ ದಣಿವು ಅಂತೇಳಿ, ಸುಸ್ತು ಆಯಾಸ ಅಂತೇಳಿ. ಏನೋ ಒಂದು ಖುಷಿ ಪಡೋಕ್ಕಂತ ಹೋಗ್ತಾರೆ, ಅಲ್ಲಿ ನೋಡಿದ್ರೆ ಫುಲ್ ಉಲ್ಟಾಗುತ್ತೆ, ಅವರು ಸುಸ್ತು ಮಾಡ್ಕೊಂಡು ಬರ್ತಾರೆ ಅಲ್ಲಿ. ಕಂಟೆಂಟ್ ಇದು.
ಯುವ ನಿಮ್ಮ ಪಾತ್ರ first time villain, ಖಳನಾಯಕನ ಮೂಲಕವೇ ಎಂಟ್ರಿ.
sir, villain sir, ಖಳನಾಯಕ. ಹೌದು ಸರ್. ಹೌದು.
ಖಳನಾಯಕನಾಗಿ ಇರ್ಬೇಕಾ ಅಥವಾ ನಾಯಕನಾಗ್ಲಿಕ್ಕೆ ಆಸೆ ಇದೆ?
ಖಳನಾಯಕ ಒಳ್ಳೆ ಸಿಕ್ಕಿದ್ರೆ ಸಾಕು ಸರ್, ನಾಯಕ ಅಂತ ಬೇಡ, ಖಳನಾಯಕ ಚೆನ್ನಾಗಿ ಸಿಕ್ಕಿದ್ರೆ ಓಕೆ.
ಹಾ, ಇಲ್ಲಿಯ ಪಾತ್ರ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್. ಒಬ್ಬ ಖಳನಾಯಕಂಗೆ ಏನೇನು ಬೇಕು, ಇದ್ರಲ್ಲಿ ಏನೇನು ಕೆಲಸ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಅಷ್ಟು ಅಷ್ಟು ಸಿಕ್ಕಿದೆ, ಅಷ್ಟು ಕೊಟ್ಟಿದ್ದಾರೆ, ಮಾಡಿದ್ದೀನಿ.
ಹೊಸ್ತಲ್ಲ, ನೀವೆಲ್ಲೂ ಕಲೀಲಿಲ್ಲ ಕಾಣುತ್ತೆ.
ಕಲ್ ಕಲ್ತೀನಿ ಸರ್.
ಹೌದಾ?
ಹೌದು ಹೌದು, ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿದ್ದೀನಿ.
ಹೋಗಿದ್ದೀರಿ.
ಹೌದು ಹೌದು.
ಪ್ರಶಾಂತ್ ಅವರು ನಿಮಗೆ ಕೊಟ್ಟ ಅವಕಾಶವನ್ನು ಯಾವ ರೀತಿ ದುಡಿಸ್ಕೊಂಡಿದ್ದಾರೆ ನಿಮ್ಮ ಮೂಲಕ?
ದುಡ್ಸ್ಕೊಳಕ್ಕೆ ಆ ಪಾತ್ರಕ್ಕೆ ಏನು ಬೇಕೋ ಅವ್ನು ತೊಗೊಂಡಿದ್ದಾರೆ ಸರ್. ಅಷ್ಟು ಕೊಟ್ಟಿದ್ದೀನಿ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ. ತಾವು ಆ ಜನ ನೋಡಬೇಕು, ತಾವು ನೋಡಬೇಕು ಅನ್ಸುತ್ತೆ ನೋಡಿ.
ಡಬ್ ಮಾಡಿದ್ರ ನೀವೇ?
ಡಬ್ ನಾನು ಮಾಡಲಿಲ್ಲ,
ಮಾಡಿಲ್ಲ. ಬಟ್ ಸಿನಿಮಾ ನೋಡಿದ್ರ ಹೇಗನ್ನಿಸ್ತು?
ನೋಡಿದೆ ಸರ್. ನಾವು ಏನು ಸರ್, ಎತ್ತೋರ್ಗೆ ಹೆಗಣನೂ ಮುದ್ದಲ್ಲ ಸರ್, ನಮ್ಗೆ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ. ಯಾರಾದ್ರು ತಾವು ನೋಡಬೇಕು, ಆಡಿಯನ್ಸ್ ನೋಡಬೇಕು, ಜನ ಓಕೆ ಅಂದರೆ.
ಇಲ್ಲ, ಒಬ್ಬ ಯೂತ್ ನೀವು ನೀವು ಈ ಸಿನಿಮಾವನ್ನ ಜನ ಯಾಕೆ ನೋಡಬೇಕು ಮತ್ತು ಜನ ನೋಡ್ತಾರೆ ಅಂತ ಅನಿಸ್ತದ ನಿಮಗೆ?
ಹೌದು ಸರ್, ಇಲ್ಲಿ ಯೂತ್ಸ್ಗೆ ಅಂತಲೇ ಸಿನಿಮಾ ಸರ್ ಇದು. ಫ್ಯಾಮಿಲಿ, ತಂದೆ ತಾಯಿ, ಒಬ್ಬ ಹುಡುಗ ಹುಡುಗಿ, ಈಗಿಂದು ಏನು ಸಿಚುವೇಶನ್ ಇದೆ, ಏನು ನಡೀತಾ ಇದೆ, ಒಬ್ಬರು ಹುಡುಗ ಒಬ್ಬರು ಲವರ್ಸ್ ಆಗಿರ್ಬೋದು, ಏನು ತಪ್ಪು ಮಾಡ್ತಾರೆ, ಮನೆಗೆ ಹೇಳ್ದಲೆ ಎಲ್ಲೋ ಇಲ್ಲ ಪಕ್ಕ ಇಲ್ಲಿ ಓಡ್ ಬರ್ತೀನಿ ಅಂತ ಹೇಳೋದು, ಇಲ್ಲ ಮದುವೆಗೆ ಓಡ್ ಬರ್ತೀನಿ ಅಂತ ಹೋಗೋದು, ಹೇಳ್ಬಿಟ್ಟು ಹೋಗೋದು, ಸುಳ್ಳು ಹೇಳ್ಬಿಟ್ಟು ಹೋಗೋದು. ಆ ಸುಳ್ಳು ಹೇಳ್ಬಿಟ್ಟು ಹೋದಾಗ ಅಲ್ಲಿ ಅಲ್ಲಿ ಹೋದಾಗ ಜಾಗದಲ್ಲಿ ತೊಂದರೆ ಆಗೋದು, ಜೀವಕ್ಕೆ ಪ್ರಾಬ್ಲಮ್ ಆಗೋದು. ಆ ಥರ ಏನು ಏನು ನಡೆಯುತ್ತೆ ಲೈಫಲ್ಲಿ ಒಂದು ತಂದೆ ತಾಯಿಗಳಾಗಲಿ ಹುಡುಗ ಹುಡುಗಿ ಆಗಲಿ ನೋಡೋಂಥ ಸಿನಿಮಾ ಸರ್.
ಈ ಸಿನಿಮಾದವನ್ನ ಸ್ಕ್ರಿಪ್ಟ್ ಮಾಡಿದ ನಂತರ ಯಾವ ಲೆವೆಲ್ಗೆ ಈ ಸಿನಿಮಾ ಬಂತು ನಿಮ್ಮದು?
ಇಲ್ಲ, ಚೆನ್ನಾಗಿ ಬಂದಿದೆ. ಯಾಕಂದರೆ ನಾವು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಏನೋ ಒಂದು ಅಂದ್ಕೊಂಡಿರ್ತೀವಿ, ಬಟ್ ಹೀಗೆ ಬರ್ಬೇಕು ಹಿಂಗೆ ಉಂಟು, ಬಟ್ ಅದಕ್ಕಿಂತ ಬೆಟರ್ ಬಂದಿದೆ ಎಲ್ಲ ವಿಷಯದಲ್ಲೂ. ನಂಗೆ ಕ್ಯಾಮ್ರಾಮ್ಯಾನ್ ಸರ್ ಮೋಹನ್ ಸರ್ ಅವರು ಪಿ ಎನ್ ಸತ್ಯ ಅವ್ರ ಜೊತೆ ಇದ್ದರು. ಇದು ನಮಗೆ ಬಿಗಿನ್ ಸ್ಕ್ರಿಪ್ಟಿಂದನೂ ಜೊತೆಯಲ್ಲಿದ್ದಲ್ಲ, ಹಾಗಾಗಿ ತುಂಬ ಹೆಲ್ಪ್ ಆಯ್ತು ನನಗೆ. ಮೇಕಿಂಗ್ ಅಷ್ಟೇ, ಕೆಲವು ಫಾರೆಸ್ಟಲ್ಲೆಲ್ಲ ತುಂಬ ಕಷ್ಟ ಇತ್ತು ಶೂಟಿಂಗಲ್ಲೆಲ್ಲ. ಹಾಗೆ ಕೆಲವೊಂದು ಹೇಳಿರ್ಬೇಕೇನೋ, ಶೂಟಿಂಗ್ ಕ್ಯಾಮ್ರಾ ಇಟ್ಟಿದ್ದೀವಿ, ಇದು ನಡೀತಾ ಇದೆ, ಕ್ಯಾಮ್ರಾ ಸ್ಟ್ಯಾಂಡ್ ಪಕ್ಕದಲ್ಲೇ ಹಾವುಗಳಿತ್ತು ಅಲ್ಲಿ, ಆಯಿತಾ, ಗೊತ್ತೇ ಇಲ್ಲ. ಬಟ್ ಅದು ಏನು ಮಾಡ್ತಾರೆ, ಅದ್ರ ಪಾಡಿಗಿತ್ತು, ನಾವು ನಮ್ಮ ಪಾಡಿಗೆ ನಾವು ಶಾರ್ಟ್ ತೆಗಿತಾ ಇದ್ವಿ, ಶಾರ್ಟ್ ಡಿಸ್ಟರ್ಬ್ ಆಗಬಾರ್ದು ಅಂತೇಳೆಲ್ಲ. ಹಂಗಾಗಿ ಅದು ರಿಸ್ಕಿ ಶಾಟ್ಗಳೆಲ್ಲ ಸುಮಾರಿತ್ತು, ಅದೆಲ್ಲ ಚೆನ್ನಾಗಿ ಮಾಡಿದವರು. ಆಮೇಲೆ ಇದನ್ನು ಅಷ್ಟೇ, ಯಾರು ನಮಗೆ ಫೈಟ್ ಸೀಕ್ವೆನ್ಸ್ ಆಗಲಿ, ಅದು ವಿನೋದ್ ಮಾಸ್ಟ್ರು ಸರ್. ಫಸ್ಟ್ ನಮಗೆ ಇದ್ದಿದ್ದು ಮಾಸ್ ಮಾದ ಸರ್, ಚೇಸಿಂಗ್ ಎಲ್ಲ ಅವ್ರು ಮಾಡಿದ್ರು. ಸೆಕೆಂಡ್ ಶೆಡ್ಯೂಲ್ ಬರ್ಬೇಕಾದ್ರೆ ಒಂಚೂರು ಗ್ಯಾಪ್ ಆಗೋಯ್ತು ನಮಗೆ. ಗ್ಯಾಪ್ ಆದಾಗ ಅವರು ಡೇಟ್ ನಮಗೆ ಅಡ್ಜಸ್ಟ್ ಆಗಿಲ್ಲ. ಸರಿ, ಆ ಟೈಮ್ ವಿನೋದ್ ಸರ್ ಸಿಕ್ಕರು, ವಿನೋದ್ ಸರ್ ಹತ್ರ ಮಾಡಿಸಿದ್ವಿ. ನಾವೇನು ಅಂದ್ಕೊಂಡ್ವಿ ಅದಕ್ಕಿಂತ ಡಬಲ್ ಅವರು ಔಟ್ಪುಟ್ ಕೊಟ್ಟರು. ಅದು ಆ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಅದು ನಮ್ಗೆ ತುಂಬ ಪ್ಲಸ್ ಆಗೋಯ್ತು ಅದು. ಅದ್ರ ಜೊತೆ ಆರ್ಟಿಸ್ಟ್ಗಳು, ಹೀರೋ, ಹೀರೋಯಿನ್, ವಿಲನ್ ಅವ್ರು ಎಲ್ಲರೂ ಅಷ್ಟೇ. ನನ್ನ ಆ ಪಾತ್ರಕ್ಕೆ ನಾವು ಬರಿಬೇಕಾದ್ರೆ ಏನು ಅಂದ್ಕೊಂಡಿದ್ವಿ ಅದೇ, ಅದು ಅದಕ್ಕಿಂತ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಜಾಸ್ತಿನೇ ಕೊಟ್ಟಿದ್ದಾರೆ ಅವರು. ಅದು ಖುಷಿ. ಹೀರೋ ಸಂಗೀತ ಮೇಡಮ್ ಅಂತೂ ತುಂಬ ತುಂಬ ಇನ್ವಾಲ್ವ್ಮೆಂಟ್ ಮಾಡಿ ಅವರು ಅಲ್ಲಿ ಅವ್ರಿಗೆ ಎಷ್ಟು ಕಷ್ಟ ಆಗಿತ್ತಂದರೆ, ನಮ್ಮ ಡ್ರೆಸ್ಸು ಶಾರ್ಟ್ಸ್ ಕೊಟ್ಟಿದ್ವಿ ನಾವು, ಅಂದರೆ ಅದು ಎರಡು ದಿವಸದಲ್ಲಿ ನಡೆಯುವಂಥ ಸ್ಟೋರಿ ಅದು. ಆ ಆ ಇಡೀ ಇಡೀ ಸಿನಿಮಾಲ್ಲೇ ಅದು ಆ ಡ್ರೆಸ್ಸೇ ಇದೆ ಅದು. ಪಾಪ ಅದು ಇಲ್ಲಿ ಫುಲ್ ಸ್ಕಿನ್ನಲ್ಲಿ ಅಲ್ಲಿ ಹುಳಗಳು ಕಚ್ಚೋದು, ಆಮೇಲೆ ಆ ಮುಳ್ಳುಗಳೆಲ್ಲ ಓಡ್ಬೇಕಾದ್ರೆ ಮುಳ್ಳೆಲ್ಲ ಇದಾಗೋದು, ಎಷ್ಟು ಬ್ಲಡ್ಡೆಲ್ಲ ಬರ್ತಾಯಿತ್ತು ಪಾಪ. ಆದ್ರೂ ಅವರು ಇದು ಮಾಡ್ತಾಯಿದ್ರು.
ಅವ್ರು ಇನ್ನೊಂದು ಶೂಟಿಂಗ್ ಹೋಗ್ಬೇಕಾದ್ರೆ ಅಲ್ಲಿ ಕೇಳುತ್ತೆ, ಮೇಡಮ್ ನೀವು ಆ ಶೂಟಿಂಗ್ ಹೋಗ್ಬಿಡಿ, ನೀವು ಹೋಗಿ ಬಂದಾಗೆಲ್ಲ ಗಾಯ ಮಾಡ್ಕೊಂಡ್ ಬರ್ತೀರ, ಅದಕ್ಕೆ ಇಲ್ಲೆಲ್ಲ ಮುಗಿಸ್ಕೊಂಡ್ ಬರ್ತೀವಿ ಮಾಡಿದ್ವಿ.
ರಕ್ತ ಬಸಲ್ ಸಿನಿಮಾ ಮಾಡಿದ್ದು.
ಲಾಸ್ಟಲ್ಲಿ ಒಂದು ನಮ್ಮ ಬೈ ಹುಲ್ಲು ಬರುತ್ತಲ್ಲ, ಅದ್ರ ಮೇಲೆಲ್ಲ ಮಲಗಿಸಿದ್ವಿ. ಅದು ಗೊತ್ತಿಲ್ಲ ಬಿಸಿಲೆಲ್ಲ ಅದು ಉರಿ ಜಾಸ್ತಿ, ಅದ್ರಲ್ಲಿ ಮಲಗಿಸಿ ಮರುದಿವಸ ಫುಲ್ ಎಲ್ಲ ಇದಾಗಿತ್ತಂತೆ. ಅವ್ರು ಎರಡು ದಿವಸ ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ರು ಪಾಪ ನಮ್ಗೆ ಇದಕ್ಕೋಸ್ಕರ. ಈ ಥರ ಎಲ್ಲ ಕಷ್ಟಪಟ್ಟು ಮಾಡಿ ಒಂದು ಫೈನಲ್ ಔಟ್ಪುಟ್ಟು ಮೊನ್ನೆ ನೋಡಿದ್ವಿ, ಟೆಕ್ನಿಕಲ್ ಶೋ ನೋಡಿದ್ವಿ. ನಾವೊಂದು ಹ್ಯಾಪಿ ಇದೆ, ಚೆನ್ನಾಗಿ ಬಂದಿದೆ ಸಿನಿಮಾ, ನಾವು ಅಂದ್ಕೊಂಡಾಗಿಂತ ಒಂದು ಸ್ವಲ್ಪ ರೀಚ್ ಆಗಿ.
ಇದು ಯಾವ ಸೆಗ್ಮೆಂಟಿನ ಸಿನಿಮಾ?
ಒಂದು ಆ್ಯಕ್ಷನ್ ಥ್ರಿಲ್ಲರ್ ಸರ್. ಒಂದು ಆ್ಯಕ್ಷನ್ ಥ್ರಿಲ್ಲರ್ ಅಂದರೆ ಹೇಗೆಂದರೆ ಅದು ಯೂತ್, ಈಗ ಲವರ್ಸ್ಗಳು ಏನಾರ ಇದು ಏನಂದರೆ
ಮಾಡಬಾರ್ದೆಲ್ಲ ಮಾಡಿದ್ರೆ ಏನಾಗುತ್ತೆ ಅಂತ
ಅನ್ನೋದಂತ. ಅದ್ರ ಜೊತೆ ಆ್ಯಕ್ಚುಲಿ ಅವ್ರಿಗೆ ಒಂದು ಅಲ್ಲೊಂದು ಅವಕಾಶ ಇರುತ್ತೆ. ಅದರಲ್ಲಿ ಒಂದು ಮಧ್ಯದಲ್ಲಿ ಏನೋ ಒಂದು ಆಯ್ತು, ಇನ್ಸಿಡೆಂಟ್ ಆಯಿತು, ಅಲ್ಲಿಂದ ಅವರು ಹೊರಟೋಗು ವಾಪಸ್ಸು ವಾಪಸ್ ಹೊರಡ್ತಾರೆ. ಹೋದವ್ರು ಈ ಹುಡುಗಿ ಸುಮ್ಮನೆ ಇರಬೇಕಲ್ಲ, ಏ ಅಲ್ಲಿ ನೋಡಿ ಏನೋ ಕಾಣಿಸ್ತಿದೆ ಬಾ ಹೋಗೋಣ ಅಂತೇಳಿ ಅಲ್ಲೇನೋ ಸೆಲ್ಫಿ ತೆಗಿಯಕ್ಕೆ ಹೋಗ್ತಾರೆ ಅಲ್ಲಿ. ಅಲ್ಲಿಂದ ಆ್ಯಕ್ಚುಲಿ ಸಿನಿಮಾ ಟರ್ನಿಂಗ್ ಪಾಯಿಂಟ್ ಆಗೋದು. ಅದಿಲ್ಲ ಅಂದಿದ್ರೆ ಅವ್ರು ಆರಾಮಾಗಿ ಹೋಗಿದ್ದಿದ್ರೆ ಸೇಫ್ ಆಗ್ತಾಯಿದ್ರು ಸಿನಿಮಾ.
ಸಿನಿಮಾನೇ ಇರ್ತಿರ್ಲಿಲ್ಲ ಸರ್ ಮುಂದಕ್ಕೆ. ಮುಂದಕ್ಕೆ ಸಿನಿಮಾ ನಾನು ಇಂಟರ್ವ್ಯೂ ಆಗ್ತಾ ಇರ್ಲಿಲ್ಲ,
ನಾವು ಇಂಟರ್ವ್ಯೂ ಮಾಡೋ ಅಗತ್ಯ ಇರಲಿಲ್ಲ. ನೀವು ಬೆಳ್ಳೂರಲ್ಲೇ ಇರ್ತಿದ್ರಿ.
ಬೆಳೆಯೊಳ್ಳೆ ಇರ್ತದೆ ನಾನು.
ನಾವು ಮಂಗಳೂರಲ್ಲಿ
ಇನ್ನೊಂದೇನು ಸರ್, ಎಲ್ಲ ಮಂಗಳೂರು, ನಾನು ಒಬ್ಬನೇ ಇಲ್ಲ ಎಕ್ಸ್ಟ್ರಾ ಸಪ್ರೇಟ್ ಆ್ಯಡ್ ಆಗಿರೋದು. ಇನ್ ಟೀಮ್ ಫುಲ್ ಮಂಗಳೂರು, ನಾನೊಬ್ಬ ಗೌಡ.
ಹೀರೋಯಿನ್ ಸಂಗೀತ ಸಂಗೀತ
ಕಷ್ಟ ಆಯ್ತಾ?
ಏನಿಲ್ಲ ಸರ್, ಕಷ್ಟ ಒಂದು ಪರ್ಸೆಂಟ್ ಇಲ್ಲ. ಹ್ಮ್
ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ?
ಗುಂಡ್ಯ ಗುಂಡ್ಯ ಇದು ಫಾರೆಸ್ಟಲ್ಲಿ ಹೈಯೆಸ್ಟ್. ಆಮೇಲೆ ಕಳಸ, ಕುದುರೆಮುಖ ಫಾರೆಸ್ಟ್ ಆ ಕಡೆ, ಮತ್ತು ಬೆಂಗಳೂರಲ್ಲಿ ಒಂದು ಐದು ದಿವಸ. ಹ್ಞೂ ಇದ್ರ ಜೊತೆ ಒಂದು ಕೊರಗಜ್ಜಂದೊಂದು ಪಾತ್ರ, ಒಂದು ಚಿಕ್ಕದೊಂದು ನಾವು ಇದು ಮಾಡಿದ್ವಿ ಕೊರಗಜ್ಜಂದೊಂದು. ಅದೇನಂದರೆ ಕೊರಗಜ್ಜನ ಕಾರ್ಣಿಕ ನಮ್ಮ ಮಂಗಳೂರವ್ರು ಎಲ್ಲರಿಗೂ ಗೊತ್ತದು. ಅದನ್ನು ಸ್ವಲ್ಪ ನಮ್ಮ ಕನ್ನ ಕನ್ನಡ ಜನತೆಗೆ ಒಂಚೂರು ತೋರ್ಸೋಣ ಅಂತೇಳಿ ಒಂದು ಚಿಕ್ಕ ಒಂದು ಪ್ರಯತ್ನ ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ಬಂದಿದೆ ಅದು. ಆ ಹಾಡನ್ನು ಅಷ್ಟೊಂದು ತುಳು ಸಾಂಗ್ ಮಾಡಿದ್ವಿ ಕೊರಗಜ್ಜನ ಬಗ್ಗೆ, ರಾಜೇಶ್ ಸರ್ ಹಾಡಿದ್ರು, ತುಂಬ ಚೆನ್ನಾಗಿ ಫೀಲ್ ಮಾಡ್ಕೊಂಡು ಹಾಡಿದ್ರು. ಅವ್ರು ಹಾಡ್ಬೇಕಾದ್ರೆ ಅವರೇ ಹೇಳಿದ್ರು, ಎರಡು ದಿವಸ ನಿದ್ದೆ ಮಾಡಿರಲಿಲ್ಲ ನಾನು ಅಂತೇಳಿ. ಅದು ಅವ್ರಿಗೆ ಅದು ಕನೆಕ್ಟ್ ಆಯಿತು ಅನ್ನೋ ಅದು ಅದು ಸಾಂಗ್ ಚೆನ್ನಾಗಿದೆ. ನಮ್ಮ
ಕೊರಗಜ್ಜನನ್ನ ಸ್ಕ್ರಿಪ್ಟಲ್ಲೇ ತರಬೇಕು ಅಂತ ಇತ್ತೋ ಅಥವಾ ಈ ನಂತರದ ಬೆಳವಣಿಗೆ ನಮ್ಮ ಕಾಂತಾರ ಗೀಂತಾರ ಬಂದದ್ದು?
<laughs> ಇಲ್ಲ ಇಲ್ಲ, ನಾವು ಆ್ಯಕ್ಚುಲಿ ಅದು ಮೊದಲೇ ನಾವು ಮಾಡಿದ್ದು.
ಹಾ,
ಕಾಂತಾರ ಬಂದಿರಲಿಲ್ಲ ಆಗ. ನಾವು ಕಾಂತಾರ ಕೋಣದ ಬಗ್ಗೆ ಇರ್ಬೋದು ಸಿನಿಮಾ ಅಂತೇಳಿ, ಕಂಬಳದ ಬಗ್ಗೆ ಇರ್ಬೋದು ಅಂತ ನಾವು ಪ್ಲ್ಯಾನ್ ಮಾಡಿ ಅಂದ್ಕೊಂಡಿದ್ದೆ. ನಾವು ಇದು ಅದ್ರ ಮೊದಲೇ ನಾವು ಇದಾಗಿದ್ದು ಶೂಟು ಒಂದಿನ ಶೂಟನ್ನು ಮಾಡಿದ್ವಿ ನಾವು. ನಮ್ದು ಸ್ವಲ್ಪ ಪ್ರೊಡ್ಯೂಸರ್ ಅದೇ ಕಾರಣಾಂತರದಿಂದ ಡಿಲೇ ಆಗಿತ್ತು ಅದು. ಬಟ್ ಅದು ಬಂದಮೇಲೆ ನಮಗೆ ಛಾ ಬಂತಲ್ಲ ಅಂತ ಒಂದು ಫೀಲ್ ಆಯಿತು. ನಾವೇನು ಅಂದ್ಕೊಂಡ್ವಿ ಬಟ್ ಇಲ್ಲಿ ಬಂದಾಯ್ತಲ್ಲ ಅಂತ. ಬಟ್ ಅದಕ್ಕೆ ಇದಕ್ಕೆ ಅಷ್ಟು ಸಿಮಿಲರ್ ಇಲ್ಲ, ಅವ್ರದ್ದು ಹೈ ಲೆವೆಲ್ ಇದೆ ಅದು, ನಮ್ದು ಅಷ್ಟೊಂದಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಇದೆ. ಬಟ್ ನಾವು ಫಸ್ಟ್ ಟೈಮ್ ಒಂದು ದೈವದ್ದು ತೋರ್ಸೋಣ ಅಂತ ನಾವು ಅಂದ್ಕೊಂಡಿದ್ದೆ, ಅದು ಬಂದಮೇಲೆ ಅದು ಫೀಲ್ ಆಯಿತು ನಮಗೆ. ಸೊ ಇರಲಿ ನೋಡೋಣ, ದೇವರು ಅಜ್ಜನೇ ಕಾಪಾಡ್ತಾರೆ ಅಂತೇಳಿ ಮುಂದಕ್ಕೆ ಹೋದ್ವಿ. ಹಂಗೆ ಎಲ್ಲಿವರೆಗೆ ಅಂದರೆ ನಮಗೆ ಹೀರೋಯಿನ್ ಸೆಲೆಕ್ಟ್ ಆಗಿದ್ದು ಅಜ್ಜನ ಇದರಿಂದನೇ, ಯಾರು ಸಂಗೀತ ಮೇಡಮ್ ಅವರು. ನಾವು ಅದು ಅಲ್ಲಿವರೆಗೂ ಹೀರೋಯಿನ್ದು ತುಂಬ ಸಮಸ್ಯೆ ಆಗಿತ್ತು. ಲಾಸ್ಟು ಹಿಂದಿನ ದಿವಸ ನಾನದು ಹೇಳಿದ್ದೆ, ಏನಂದರೆ ಪ್ರೆಸ್ ಮೀಟಲ್ಲೂ ಹೇಳಿದ್ವಿ ನಾವು, ಏನಂದರೆ ಹೀರೋಯಿನ್ನು ನಾವೆಲ್ಲ ಓಕೆ ಮಾಡಿದ್ವಿ, ಸಂಗೀತ ಮೇಡಮ್ ಮಾತಾಡಿ ಕತೆ ಎಲ್ಲ ಓಕೆ ಆಗಿತ್ತು, ಇಷ್ಟ ಆಗಿತ್ತು ಅವ್ರಿಗೆ. ಇನ್ನೇನು ಶೂಟಿಂಗು ಐದು ದಿವಸ ಇದೆ ಶೂಟಿಂಗು, ಅಷ್ಟರಲ್ಲಿ ಇವ್ರಿಗೆ ಹುಷಾರಿಲ್ಲದೆ ಅಡ್ಮಿಟ್ ಆಗಿಬಿಟ್ರು ಸಂಗೀತ ಮೇಡಮ್. ಅಡ್ಮಿಟ್ ಅಡ್ಮಿಟ್ ಆಗಿ ಇಲ್ಲ ಬ ಡಾಕ್ಟ್ರ್ ಹೇಳಿದ್ದಾರೆ ಎರಡು ತಿಂಗಳು ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ನಾನು ಅದಕ್ಕೆ ಸರಿ ಇನ್ನೇನು ಮಾಡೋದು, ಒಂದು ವಾರ ಇರೋದು ಹೇಗೆ ಅಂತೇಳೆಲ್ಲ ಆರ್ಟಿಸ್ಟೆಲ್ಲ ಶೋಭರಾಜ್ ಸರ್ಗೆಲ್ಲ ಮಾತಾಡಿ ಡೇಟೆಲ್ಲ ತೊಗೊಂಡಾಗಿದೆ, ವೀಣಾ ಸುಂದರ್ ಮೇಡಮ್ ಡೇಟ್ ತೊಗೊಂಡಾಗಿದೆ. ಈ ಹೆಂಗೆ ಮಾಡೋದು, ಮುಹೂರ್ತ ಬೇರೆ ಆಯಿತು, ಮುಹೂರ್ತಕ್ಕೆ ಹೆಂಗೂ ಬೇಡ ಈ ಹೀರೋಯಿನ್ ಅವಾಯ್ಡ್ ಮಾಡಿ ತೆಗಿಯೋಣ ಅಂತೇಳಿ ಫಿಕ್ಸ್ ಮಾಡೋದು. ಸರಿ ಅಷ್ಟರಲ್ಲಿ ಬೇರೆ ಒಂದಷ್ಟು ನೋಡೋದು ಯಾರೂ ಇರಲಿಲ್ಲ, ಒಬ್ಬರು ಫೈನಲ್ ಆದರು. ಫೈನಲ್ ಆಗಿ ಮುಹೂರ್ತಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬಂದಿಲ್ಲ, ಶೂಟು ಸ್ವಲ್ಪ ಇದಿದೆ ಡಿಲೇ ಆಗೋಯ್ತು, ಸಂಜೆ ಬರ್ತೀನಿ ಅಂತಂದರು. ಸಂಜೆ ಬಂದು ಫೈನಲ್ ಮಾಡಿ ಅವರು ಕೆಲವು ಸೀನೆಲ್ಲ ಅದು ಅದು ಸೀನ್ ಕಟ್ ಮಾಡಿ ಆದರೆ ಮಾಡ್ತೀನಿ ಅಂತಂದರು. ಇಲ್ಲ ಅದೇನು ಜಾಸ್ತಿ ಏನಿಲ್ಲ, ಅದು ಅದು ಆ ಸೀನು ಬೇಕೇ ಬೇಕದು, ಅದಾದಮೇಲೆ ಬೇರೆನೇ ಇದೆ ಕತೆ ನಿಮಗೆ, ಅಂದರೆ ಪರ್ಫಾರ್ಮೆನ್ಸ್ ಒಳ್ಳೆ ಸ್ಕೋರ್ ಇದೆ.
ನಿಮ್ಮ ಟ್ರೈಲರ್ ಏನೋ ಆರಂಭದಲ್ಲೇ ಕಿಸ್ಸಿಂಗ್ ಎಲ್ಲ ಐತೆ,
ಆಯ್ತು ಅಂದರೆ ಆ ಸೀನೆಲ್ಲ ಅವ್ರು ಮಾಡಲ್ಲ ಅಂದರು. ನಾನು ಅದಕ್ಕೆ ಅದು ಜಾಸ್ತಿ ಇಲ್ಲ ಅಂತೇಳಿ, ಇಲ್ಲ ಬೇಡ ಅಂತೇಳಿ. ಸರಿ ಆಯಿತು ಇನ್ನೇನು ನಾಳೆ ಶೂಟಿಂಗು, ಇವರು ಸಂಜೆ ಒಂಬತ್ತುವರೆಗೆ ಮಾಡಲ್ಲ ಅಂತಂದರು. ಸರಿ ಇನ್ನೇನು ಮಾಡೋದು, ಲಾಸ್ಟ್ ಆಪ್ಷನ್ ಅಜ್ಜನ ಮೇಲೆ ಭಾರ ಹಾಕಿ ಒಂದು ಸಂಗೀತ ಮೇಡಮ್ಗೆ ಫೋನ್ ಮಾಡಿದೆ, ಮೇಡಮ್ ಹಿಂಗಿಂಗಿದೆ ಹೇಗಿದೆ ನಿಮ್ಮ ಕಂಡೀಷನ್ ಅಂತ. ಈಗ ಓಕೆ ಪರವಾಗಿಲ್ಲ, ಹೆಲ್ತ್ ತೊಂದರೆ ಇಲ್ಲ, ಬಟ್ ನನಗೆ ಕಂಟಿನ್ಯೂ ಶೂಟಿಂಗ್ ಕಷ್ಟ ಆಗುತ್ತಲ್ಲ. ಇಲ್ಲ ಎರಡು ದಿವಸ ಈಗ ಸ್ಕೆಡ್ಯೂಲ್ ಇರೋದು, ಆಮೇಲೆ ಒಂದು ಹದಿನೈದು ದಿನ ಗ್ಯಾಪ್ ಇದೆ, ಆಮೇಲೆ ಬೇಕಾದ್ರೆ ಫಾರೆಸ್ಟಿಗೆ ನಾನು ಅದು ಬೇಕಿದ್ರೆ ಇನ್ನೊಂದು ಹತ್ತು ದಿವಸ ಮುಂದಕ್ಕೆ ಹಾಕ್ತೀನಿ, ಇದೊಂದು ಎರಡು ದಿನಕ್ಕೆ ಓಕೆ ಬರ್ತೀನಿ, ಹಾಗೆ ತೊಂದರೆ ಇಲ್ಲ ಅಂತಂದರು. ರಾತ್ರಿ ಹತ್ತುವರೆಗೆ, ನಾಳೆ ಶೂಟಿಂಗ್ ಹತ್ತುವರೆಗೆ ಫೈನಲ್ ಮಾಡಿ ಅಡ್ವಾನ್ಸು ಕೊಟ್ಟಿರಲಿಲ್ಲ.
ಕೊರಗಜ್ಜನ ಕೃಪೆ ಇದೆ ನಿಮಗೆ.
ಖಂಡಿತ ಸರ್, ಅಯ್ಯೋ ಅವರಿಂದನೇ ಈಗ ಇಲ್ಲಿವರೆಗೆ ಬಂದಿದೆ ಅದು.
ಈ ಹೊತ್ತಿಲ್ಲಿ ನಿಮ್ಗೆ ಯಾವ ಯಾವ ಎಷ್ಟು ಧೈರ್ಯದಿಂದಿದ್ದೀರಿ? ಯಾಕೆಂದ್ರೆ ಇವತ್ತಿನ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಒಟ್ಟು ವಾತಾವರಣ ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದ ಸಿನಿಮಾಗಳಿಗೆ ಲಾಯಕ್ಕಾಗಿಲ್ಲ.
ಅದೇ ಅದೇ
ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳಿ ಹೊರಟಿತ್ತು.
ಹೌದೌದು ಅದೇ.
ಹಾಗಾಗಿ ಇಲ್ಲಿ ನೀವು ಹೇಗೆ?
ಹೆಂಗೆ ಅಂದರೆ ಈಗ ಮೊನ್ನೆ ಅದೇ ಪ್ರೊಡ್ಯೂಸರ್ ಹತ್ರ ಮಾತಾಡಿದೆ, ಒಂದು ಮೊನ್ನೆ ಒಂದು ಪ್ರಿಪ್ರೇಟ್ರಿ ಎಕ್ಸಾಮ್ ನಾನು ಕಂಪ್ಲೀಟ್ ಮಾಡಿದೆ, ಅದರಲ್ಲೊಂದು ಲೆವೆಲಲ್ಲಿ ಮಾರ್ಕ್ಸ್ ಬಂತು ನನಗೆ. ಅಂದರೆ ಟೆಕ್ನಿಕಲ್ ಶೋ ಹಾಕಿದ್ವಿ ಎಲ್ಲ ಪ್ರೊಡ್ಯೂಸರ್ಸಿಗೆ, ಅವ್ರ ಫ್ರೆಂಡ್ಸಿಗೆ ಎಲ್ಲರಿಗೂ ಅಂತ. ಸಿನಿಮಾ ನೋಡೋಣ ಹೆಂಗಿದೆ ಅಂತೇಳಿ ಸಿನಿಮಾ ನೋಡಿದಾಗ ಎಲ್ರಿಗೂ ಖುಷಿಯಾಗಿದೆ, ಎಲ್ಲರೂ ಒಂದು ಒಳ್ಳೆ ರಿಪೋರ್ಟ್ ಕೊಟ್ಟರು ಎಲ್ಲರೂ. ನಂಗೊಂದು ಸ್ವಲ್ಪ ಧೈರ್ಯ ಬಂತು. ಅದ್ರಲ್ಲಿ ಬಂದಿರೋ ಸಿನಿಮಾದವರೆಲ್ಲ ಎಲ್ಲ ಔಟ್ಸೈಡ್ ಅವರೆಲ್ಲ ಸಿನಿಮಾ ನೋಡುವಂಥ ಆಡಿಯನ್ಸ್ ಅವರು ಹೇಳಿದ್ರು ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ. ನೀವು ನಾನು ನಾನು ಅಂದ್ಕೊಂಡೆ ಮಲ್ಟಿಪ್ಲೆಕ್ಸಿಗೆ ಒಂದು ಅಲ್ಲಿ ಮಾತ್ರ ರಿಲೀಸ್ ಮಾಡೋಣ, ಸಿಂಗಲ್ ಸ್ಕ್ರೀನ್ ಬೇಡ, ಯಾಕಂದ್ರೆ ಇಲ್ಲ ಈ ಚಿಕ್ಕ ಸಿನಿಮಾ ಎಲ್ಲ ಓಡಲ್ಲ ಅಂತೇಳಿ. ಬಟ್ ಡಿಸ್ಟ್ರಿಬ್ಯೂಟ್ರು ನಮ್ಗೆ ಅದೇ ಹೇಳಿದ್ರು, ಇಲ್ಲ ಇದು ಬಿ ಸಿ ಸೆಂಟ್ರ್ ಚೆನ್ನಾಗಾಗುತ್ತೆ, ಆ್ಯಕ್ಷನ್ ಎಲ್ಲ ಇದೆ, ಕಮರ್ಷಿಯಲ್ ಆಗಿದೆ ಇದು, ನೀವು ಬಿ ಸಿಗೂ ಸಿಂಗಲ್ ಸ್ಕ್ರೀನು ಪ್ಲ್ಯಾನ್ ಇದೆ ಅದು ಹಾಗಾಗಿ ಮಾಡಿ ಇದು ಚೆನ್ನಾಗಾಗುತ್ತೆ ಅಂತ.
ಸ್ವಲ್ಪ ಗ್ಲಾಮರ್ ಇದ್ದಂಗಿದೆ.
ನನ್ನ ಪ್ರಕಾರ ಒಂದು ಜನರಿಗೆ ಬಂದವ್ರಿಗೆ ಒಂದು ಸಿನಿಮಾ ಏ ಯಾವ ಡಬ್ಬಾ ಸಿನಿಮಾ ಮಾಡಿ ಆ ಫೀಲ್ ಅಂತೂ ನಾವು ಕೊಡಲ್ಲ, ಒಳ್ಳೆ ಸೂಪರ್ ಅಂತನೂ ಅಲ್ಲ, ಬಂದವ್ರಿಗೆ ಒಂದು ಖುಷಿ ಆಗುತ್ತೆ, ಬಂದು ನೋಡಿ ದುಡ್ಡು ಕೊಟ್ಟಿದ್ದಕ್ಕೆ ಮೋಸ ಇಲ್ಲ ಅಂತೇಳಿ ಆ ಒಂದು ಸಿನಿಮಾ ಮಾಡಿದ್ವಿ ಅಂತ ಒಂದು ತೃಪ್ತಿ ಇದೆ ನಮ್ಗೆ. ಹಾಂ
ಒಬ್ಬ ಆಸ್ ಎ ಒಬ್ಬ ಯುವಕನಾಗಿ ಆ ಸಿನಿಮಾ ನೋಡಿದಾಗ ಏನು ಅನಿಸ್ತು ನಿಮಗೆ? ಈಗಿನ ವಾತಾವರಣಕ್ಕೆ ಹೇಗೆ?
ನಾನು ಫಸ್ಟ್ ಟೈಮ್ ಸ್ಕ್ರೀನ್ ನೋಡೋಕ್ಕೆ ನಾನು ಕಾಯ್ತಾ ಇದ್ದೆ ಸರ್, ಹೆಂಗೆ ಹೆಂಗೆ ಹೆಂಗಿರುತ್ತೆ ಅಂತ. ಮೊನ್ನೆ ನೋಡಿದಾಗ ಅದೇ ನಾನು ಹೇಳ್ದೆ, ನಮ್ಗೆ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸ್ತದೆ ನಮ್ಮ, ಯಾಕಂದ್ರೆ ನಾವು ನೋಡಿದ್ದೀವಿ, ನಾವು ಮಾಡಿದ್ದೀವಿ, ತೆಗ್ದಿದ್ದೀವಿ.
ನಿಮ್ಮವ್ರು ಯಾರು ಕರ್ಕೊಂಡು ಹೋಗಿದ್ರಾ?
ನಮ್ಮವ್ರನ್ನ ಇನ್ನು ಟೆಕ್ನಿಕಲ್ ಶೋ ಸರ್ ಇದಕ್ಕೆ ಮಾತ್ರ ಹಾಕಿದ್ದೆ, ಇವ್ರ ಆಡಿಯನ್ಸ್ ಬೇರೆ ಯಾರೋ ಬಂದಿದ್ರು ಅವ್ರು ನೋಡೋಕ್ಕೆ. ಈಗೆಲ್ಲ ಒಟ್ಟಿಗೆ ನೋಡ್ಲಿ ಅಂದ್ಬಿಟ್ಟು ತೋರಿಸಿಲ್ಲ, ರಿಲೀಸ್ ಆದಾಗ ಇದ್ರಲ್ಲಿ ನೋಡೋಣ, ತೋರ್ಸೋಣ.
ಅದೇ ಅದೇ. ಹಾಂ.
ಈ ಸಿನಿಮಾದ ಒಂದು ಆಕರ್ಷಕವಾದಂಥ ಜನರನ್ನ ಥಿಯೇಟ್ರಿಗೆ ಎಳೆವ ಎಳೆಯುವ ಒಂದು ಪಾಯಿಂಟ್ ಅಂದ್ರೆ ಏನು?
ನೀವು ಮೊದಲೇ ಹೇಳಿದ್ರಲ್ಲ ಸರ್, ಈಗ
ಯೂತ್.
ನೀವು ಹೇಳಿದ್ರಿ ಸರ್.
ಕಿಸ್ಸಿಂಗು.
ಸುಮ್ಮನೆ ಅಂದೆ ಸರ್.
ನಾವು ಈ ವಯಸ್ಸಲ್ಲೂ ಯಾವ್ದಲ್ಲಿ ಗಮನಿಸ್ತೇವೆ ಅಂತ ಗೊತ್ತಾಯ್ತಲ್ಲ ಅವ್ರಿಗೆ. ಮತ್ತೆ ಯೂತ್ ಓರಿಯೆಂಟೆಡ್ ಅಂತ ಅಲ್ಲ,
ಮತ್ತೆ ಯೂತ್ ಓರಿಯೆಂಟೆಡ್ ಅಂತ
ಅದೇ ಅದೇ.
ಹೌದು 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 ಹೌದು.
ನಮ್ಮ ವಯಸ್ಸಿಂದು ಇದೆ ಅಲ್ಲಿ.
ಕರೆಕ್ಟ್. ಇದೆ ಸರ್, ಗ್ಲ್ಯಾಮರು ಇದೆ.
ಹಾ,
ಆಮೇಲೆ ಲೊಕೇಶನ್ಸ್, ಒಳ್ಳೆ ಒಳ್ಳೆ ಲೊಕೇಶನ್ಸ್ ಇದು ಮಾಡಿದ್ವಿ. ಫಾರೆಸ್ಟಲ್ಲಿ ಒಂದು ಹೊಸ ಫೀಲ್ ಸಿಗುತ್ತೆ. ಮಾಮೂಲಿ ಲವ್ ಸ್ಟೋರಿ, ಮಾಮೂಲಿ ಆ್ಯಕ್ಷನ್ ಸಿನಿಮಾ, ಫ್ಯಾಮಿಲಿ ಕತೆಗಿನ್ನ ಒಂದು ಬೇರೆ ಥರ ಒಂದು ಪ್ರಯತ್ನ ಮಾಡಿದ್ವಿ. ನಿಮ್ಗೆ ಫಸ್ಟ್ ಹಾಫ್ ಒಂದು ಜರ್ನಿ ಹೋಗ್ತಾ ಇರುತ್ತೆ, ಒಂದು ಇಂಟ್ರೋಲ್ವರೆಗೂ. ಒಂದು ಇಂಟ್ರೋಲ್ ಪಾಯಿಂಟಲ್ಲಿ ಒಂದು ಟ್ವಿಸ್ಟ್ ಇಟ್ಟಿದ್ದೀನಿ. ಸೆಕೆಂಡ್ ಹಾಫ್ ಫುಲ್ ಫಾರೆಸ್ಟಲ್ಲಿ ಅದು ನಿಮಗೆ ಒಂದು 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 ಗಂಟೆ ಒಂದೂವರೆ ಗಂಟೆ ಹಿಂಗೆ ಹೋಗುತ್ತೆ ಅನ್ನೋದು ಗೊತ್ತಲ್ಲ, ಆ ಸ್ಪೀಡಲ್ಲಿದೆ ಸಿನಿಮಾ. ಮತ್ತು ಕೊರಗಜ್ಜಂದು ಅದೊಂದು ಆ ಕೊರಗಜ್ಜನ ಶಕ್ತಿ ಒಂದು ತೋರಿಸೋದೊಂದು ಪ್ರಯತ್ನ ಮಾಡಿದ್ದೀನಿ. ಅದು ಮಂಗಳೂರು ಜನತೆಗೆ ಒಂದಷ್ಟು ಜನ ಕನೆಕ್ಟ್ ಆಗುತ್ತೆ.
ಎಲ್ಲರ ಪರ್ಫಾರ್ಮೆನ್ಸ್ ಹೇಗಿದೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಎಲ್ಲ. ಅದೇ ಹೇಳ್ದಾಗಲಿ ಹೀರೋ ಆಗಲಿ, ಹೀರೋಯಿನ್ ಸಂಗೀತ ಮೇಡಮ್ ಆಗಲಿ, ಯುವ ಸರ್ ಆಗಲಿ, ಇವ್ರದ್ದೊಂದು ಗ್ಯಾಂಗು ಎಲ್ಲರೂ ನೀಟಾಗಿ ತುಂಬ ಚೆನ್ನಾಗಿ. ನಾವು ತುಂಬ ಕಷ್ಟಪಟ್ಟಿದ್ದೀವಿ ಶೂಟಿಂಗಲ್ಲಿ. ಓಡು
ಸ್ವಲ್ಪ ಹ್ಯೂಮರ್ ಇದೆಯಾ
ಅಂದರೆ
ಸಿನಿಮಾದ ಇಡೀ ಸಂಭಾಷಣೆಗಳಲ್ಲಿ ಅಥವಾ ಇದರಲ್ಲಿ?
ಇಲ್ಲ
ಹ್ಯೂಮರು, ಸ್ವಲ್ಪ ಹಾಸ್ಯ ಆ ಥರದ್ದು?
ಇಲ್ಲ, ಕಾಮಿಡಿ ಕಮ್ಮಿ ಇದೆ. ಶೋಭರಾಜ್ ಸರ್ ಫಸ್ಟ್ ಹಾಫಲ್ಲಿ ಸ್ವಲ್ಪ ಇದೆ.
ಫಸ್ಟ್ ಹಾಫ್ ಇದೆ,
ಶೋಭರಾಜ್ ಸರ್ದು ಸ್ವಲ್ಪ ಫನ್ನಿಯಾಗಿ ಹಿಂಗೆ ಹೋಗ್ತಾ ಇರುತ್ತೆ ಅಲ್ಲಿ. ಫಾರೆಸ್ಟಿಗೆ ಎಂಟ್ರಿ ಆದಮೇಲೆ ಸೀರಿಯಸ್ ಆಗಿ ಹೋಗುತ್ತೆ. ಟ್ವಿಸ್ಟ್ ಇದೆ ಒಂದು ಎರಡು ಮೂರು ಕಡೆ.
ಅಲ್ಲೊಂದು ಚಿಕ್ಕ ಚಿಕ್ಕ ಜೋಕ್ಗಳು ಬರುತ್ತೆ ಸರ್, ಅಂದರೆ ರನ್ನಿಂಗ್ ಜೋಕ್ ಸರ್ ಅಷ್ಟೇ, ಸ್ಟೋರಿಲ್ಲ ಕಂಟಿನ್ಯೂ.
ಹಾಂ ಅದೇ ಅದೇ. ಹಾಂ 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 ಅದೇ.
ಹೊಸಬ ಹೇಗೆ ಮಾಡಿದ್ದಾನೆ?
ಚೆನ್ನಾಗಿ ಮಾಡಿದೆ ಸರ್. ನಂಗೆ ಅಂದರೆ ಕಷ್ಟ ಆಗಿಲ್ಲ. ಜ ನಾವು ದಗಲ್ಬಾಜಿಲು ಮಾಡಿದ್ವಿ, ಜರ್ನಿ ಇತ್ತು ನಮ್ಮದು.
ಹೌದು,
ಹಾಗಾಗಿ ಅಲ್ಲಿ ಅಂದರೆ ತುಂಬ ಸಾಫ್ಟ್ ಕ್ಯಾರೆಕ್ಟ್ರಲ್ಲಿ, ಇಲ್ಲಿ ಒಂದು ಸ್ವಲ್ಪ ಮಾಸಾಗಿ ಕೊಡಬೇಕಾಗಿತ್ತು. ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ.
ಇಲ್ಲಿ ಲೇಡಿ ವಿಲನ್ ಕಾಣಿಸ್ಕೊಳ್ತಾರೆ ಸ್ವಪ್ನ.
ಹೌದು ಹೌದು ಹೌದು. ಸಪ್ನಾ ಅಂತೇಳಿ. ಹಾಂ, ಅವ್ರದ್ದು ಅಷ್ಟೇ, ಅದು ಇವ್ರದ್ದೇ ಇವರು ಕಾಂಬಿನೇಷನ್ನು ಲವರ್ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹಾ, ಆ ಪಾತ್ರ ಹ್ಮ್
ಅಂದರೆ ಫೈಟನ್ನು ಆ್ಯಕ್ಚುಲಿ ನಾವು ಸಿಂಪಲಾಗಿ ಒಂದು ಸುಮ್ಮನೆ ಹಿಂಗೆ ಹೊಡೆದಾಟ ಅಂತೇಳಿ ಇದು ಮಾಡಿದ್ವಿ. ಬಟ್ ಮಾಸ್ಟ್ರ್ ಬೇಡ ಚೆನ್ನಾಗಿ ಮಾಡೋಣ ಅಂತೇಳಿ ಅದನ್ನು ಅದನ್ನು ಕಮರ್ಷಿಯಲಾಗಿ ಮಾಡಿದ್ರು. ಹೈ ಸ್ಪೀಡ್ ಕ್ಯಾಮ್ರಾ ಎಲ್ಲ ತರಿಸಿ ಅವ್ರಿಗೂ ಒಂದು ಚೆನ್ನಾಗಿ ಸ್ಕ್ರೀನಲ್ಲಿ ಚೆನ್ನಾಗಿ ಬಂದಿದೆ ಅದು. ಹಾಂ.
ನಾವು ನಿಮ್ಮ ನಗುವಿನಲ್ಲಿ ಏನೋ ಬೇರೆ ಬೇರೆ ಕಾಣ್ತಾ ಇತ್ತು.
ಇಲ್ಲ
ಇದೆಲ್ಲದಕ್ಕೂ ಇದೆ ಸ್ಮೇಲ್ ಸರ್,
ಅಲ್ಲ, ಅವ್ರ ಲೆಕ್ಕದಲ್ಲಿ ಸರ್ ಗಣಪತಿ ಅವರಲ್ಲಿ ನೀವು ಅಂದ್ಕೊಳ್ಳೋದಕ್ಕಿಂತ ನಮ್ದು ಬೇರೆ ಇದೆ.
ಜಾಸ್ತಿ ಇದೆ ಅಂತ ಜಾಸ್ತಿ ತೋರಿಸಿದೆ
ಇಲ್ಲ ಇಲ್ಲ ಸರ್, ಅಷ್ಟೇ.
ಆ
ನೋಡಿ ಅಂತ ಸರ್ ಅವರು.
ಇಲ್ಲ ಇಲ್ಲ.
ನೀವು ಟ್ರೈಲರ್ ಅಲ್ಲಿ ಮಾತ್ರ ನೋಡಿದ್ದೀರಿ ಪಿಕ್ಚರ್ ಅಂತ ಅನ್ನುವಾಗ ಇವ್ರ ನಗುನಲ್ಲಿ ಏನೋ ಇದೆ ಅಲ್ಲ.
ಪಿಕ್ಚರ್ ಅಭಿ ಬಾಕಿ ಮೇರಾ ದೋಸ್ತ್ ಅಂತ. ಫಸ್ಟೇ ಇಡಾಕುದು ಸರ್ ನಿಮ್ನ, ಫಸ್ಟೇ ಕಿಸಿಂಗ್ ಸೀನ್ ಇಟ್ಟಿದ್ದೀರ ಅಂತಂದ್ರೆ ನೀವು ಅಬ್ಸರ್ವ್ ಮಾಡಿದೀರ ಅಂತ ಇವ್ರಿಗೆ.
ಅದೇ ಅದೇ.
ಆ ಅಲ್ಲ, ನಮ್ಮ ಅಬ್ಸರ್ವೇಷನ್ ಸರಿ ಇದೆ ಅಂತ ಆಯ್ತು.
ಹೌದು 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 ಹೌದು.
ಸೊ ಯಾವ ಯಾವಾಗ ಬರ್ತೀರಿ ಮಾರ್ಕೆಟ್ಗೆ?
ಡಿಸೆಂಬರ್ ಎಂಟಕ್ಕೆ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹಾ,
ಎಂಟಕ್ಕೆ ದೊಡ್ಡದು. ಆಮೇಲೆ
ಮಾರ್ಕೆಟ್ ವ್ಯಾಲ್ಯೂ ಈಗಿನ ಹಂತದಲ್ಲಿ ನಿಮ್ಗೆ ಹೇಗಿದೆ?
ತುಂಬ
ಯಾವ ತರ ರಿಸೀವ್ ಮಾಡ್ತಾ ಇದ್ದಾರೆ? ಎಷ್ಟು ಥಿಯೇಟರ್ ಬರ್ತೀರಿ? ಏನ್ ಕತೆ?
ನಮಗೇನೆ ಸ್ವಲ್ಪ ಕಷ್ಟ ಆಗ್ತಿರೋದಂದ್ರೆ ಅದೇ ಬಿಸ್ನೆಸ್ ವಿಷಯದಲ್ಲಿ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ನಾವು ಹೊಸೊಬ್ರಿಗೆ ಹೆಂಗಾಗಿದೆ ಅಂದರೆ ಮೊದಲು ನಾವು ಸಿನಿಮಾ ಶುರು ಮಾಡ್ಬೇಕಾದ್ರೆ ಹೆಂಗಾಗಿತ್ತು ಅಂದರೆ, ಸರ್ ಥಿಯೇಟ್ರಿಂದ ಒಂದು ರೂಪಾಯಿ ಬರಲ್ಲ ಸರ್ ನಿಮಗೆ ಅಂತೇಳಿ ಹೆದರ್ಸೋದು. ಅಂದರೆ ಇರೋ ಸತ್ಯ ಅದು, ಫ್ಯಾಕ್ಟ್ ಅದು. ಥಿಯೇಟ್ರಿಂದ ಒಂದು ರೂಪಾಯಿ ಬರಲ್ಲ ಸರ್, ನೀವೇನಿದ್ರು ಡಿಜಿಟಲ್ಗೆ ಹಿಂದಿಗೆ ಇದಕ್ಕೋಸ್ಕರ ನೀವು ಮಾತ್ರ ಮಾಡಬೇಕು ಅಂತೇಳಿ. ಸರ್ ಆ ಪ್ಲ್ಯಾನ್ ಮಾಡಿಕೊಂಡೆ ನಾವು ಮಾಡೋದು. ಆ್ಯಕ್ಷನ್ ಪೋಸ್ ಪೋರ್ಷನ್ಸ್ ಎಲ್ಲ ಜಾಸ್ತಿ ಇಟ್ವಿ, ಎಲ್ಲ ಇದು ಮಾಡೋದು. ಬಟ್ ಈಗಿನ ಪರಿಸ್ಥಿತಿಲಿ ಏನಂದರೆ ಯಾವುದೂ ಇಲ್ಲ ಸರ್, ಡಿಜಿಟಲು ಇಲ್ಲ, ಹಿಂದಿ ರೈಟ್ಸ್ ಇಲ್ಲ, ಯಾವುದೂ ಇಲ್ಲ. ಈಗ ಈಗ ಮಾಡೋದು ಹೆಂಗೆ ಸ್ವಲ್ಪ ಕಷ್ಟ ಆಗ್ತಿದೆ ನಮಗಂದರೆ. ಹೊಸ ಹೊಸ ಟೀಮ್ ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಇದೆ. ರಿಟರ್ನ್ ಸೋರ್ಸ್ ಎಲ್ಲೂ ಇಲ್ಲ ನಮಗೆ. ರಿಲೀಸ್ ಆಗಿ ಸಿನಿಮಾ ಗೆದ್ದ ಮೇಲೆ ಮಾತ್ರ ಎಲ್ಲ ಬರುತ್ತೆ ಅಷ್ಟೇ. ಅಲ್ಲಿವರೆಗೂ ಅಟ್ಲೀಸ್ಟ್ ನಾವು ಹಾಕಿದ್ದು ಬರಲಿ, ಇಲ್ಲ ಹಾಕಿದ್ದು ಒಂದು ಅರ್ಧ ಆದ್ರೂ ಬರಲಿ ಅನ್ನೋದು ಇಲ್ಲ ಸರ್.
ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀರಾ?
ಜಾಸ್ತಿ ದೊಡ್ಡ ಬಜೆಟೇ ಮಾಡಿ
ಸಿಕ್ಕಾಪಟ್ಟೆ ಜಾಸ್ತಿ ಅಂದರೆ ಕಮ್ಮಿ, ಒಂದು ಒಂದು ರೇಂಜು ಸರ್.
ಒಂದು ರೇಂಜ್ ಇದೆ ಸರ್, ಅಷ್ಟೇ.
ಹ್ಞೂ
ಈ ಖರ್ಚು ಮಾಡ್ತಿದ್ರೆ ಪ್ರಮೋಷನ್ಗೆ ಖರ್ಚು ಖರ್ಚಾಗ್ತದೆ ನಮಗೆ. ಬ ಸಿನಿಮಾ ಶೂಟಿಂಗ್ ಖರ್ಚು ಮಾಡಿದ್ದೇನಿದೆ ಪ್ರಮೋಷನ್ಗೆ ಅಷ್ಟೇ ಬರ್ತದೆ, ಹಂಗಾಗಿದೆ ಸರ್. ಬಟ್ ಅದು ಬೇಕು, ನಮ್ಮ ಪ್ರಮೋಷನು ಬೇಕು ಈಗ. ಸಿನಿಮಾ ಅದೇ ಹೇಳ್ತಾರಲ್ಲ, ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಜನರನ್ನು ಥಿಯೇಟ್ರ್ ತನಕ ಕರಿಬೇಕಲ್ಲ, ಅದು
ಮುಖ್ಯವಲ್ಲ ಈಗ. ನೀವೀಗ ಸಿನಿಮಾನ ಬಿಡುಗಡೆ ಮಾಡೋದು ಮತ್ತು ಥಿಯೇಟರ್ಗೆ ಜನರನ್ನು ಕರೆಸೋದು ಅದೇ ಬಹಳ ಮುಖ್ಯ ಆಗಿದೆ.
ಕರಿಯೋದು ಹೌದು, ಅದು ತುಂಬ ಮುಖ್ಯ ಸರ್. ಹಾಗೆ ಅದೇ
ಸೊ ತುಂಬಾ ಭರವಸೆ ಇದೆ ನಿಮಗೆ.
ಹಾಂ ಸ್ವಲ್ಪ ಇದೆ ಸರ್, ಅದೇ ಫುಲ್ ಇದೆ.
ಸ್ವಲ್ಪ ಫುಲ್ ಇದೆ.
ಅರುಣ್ ಸರ್ ಇದ್ದಾರೆ, ಅವರು ನಮಗೆ ಕ್ಯಾಮ್ರಾ ಸಪೋರ್ಟ್ ಎಲ್ಲ ಮಾಡಿದ್ರು. ಆಮೇಲೆ ಪ್ರದೀಪ್ ಗೌಡ ಅಂತೇಳಿ ಅವರು ಮಂಗಳೂರವರು. ಫಸ್ಟ್ ಬಿಗಿನಿಂಗ್ ನಮ್ಗೆ ಶುರು ಮಾಡಿದ್ದೆ ಅವರೇ, ಪ್ರದೀಪ್ ಅವರೇ. ಆಫೀಸ್ ಹಾಕ್ಕೊಟ್ಟು ಅಡ್ವಾನ್ಸ್ ಕೊಟ್ಟು ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿ ಅಂತೇಳಿ. ಆಮೇಲೆ ಅವ್ರ ಕಡೆ ಏನೋ ಒಂಚೂರು ಪ್ರಾಬ್ಲಮ್ ಆಗಿ ಮತ್ತೆ ಉದಯ್ ಸರ್ ಕಂಟಿನ್ಯೂ ಮಾಡಿದ್ರು. ಹಾಗೆ ಅವರು ಹೇಮಂತ್ ರೈ ಅಂತ ಒಂದು ನಾಲ್ಕೈದು ಜನ ಸ್ವಲ್ಪ ಸಪೋರ್ಟ್ ಮಾಡಿ ನಮಗೆ ಇಲ್ಲಿವರೆಗೆ ಈಗ ಬಂದಿದೆ.
ಎಷ್ಟು ಹಾಡಿದೆ?
ಮೂರು ಹಾಡಿದೆ ಸರ್, ಮೂರು. ಒಂದು ಇವತ್ತು ಲಾಂಚ್ ಮಾಡ್ತಾಯಿದ್ದೀನಿ, ವಿಜಯ್ ಪ್ರಕಾಶ್ ಹಾಡಿದ್ದಾರೆ ಡ್ಯೂಯೆಟ್ ಸಾಂಗು, ಇನ್ನೊಂದು journey song full ಅಂತ.
B G M ಎಲ್ಲ ಹೇಗೆ? ಈಗ ಈಗ ಕನ್ನಡ ಚಿತ್ರರಂಗದಲ್ಲಿ B G M ಆಳ್ತಾ ಇದೆ.
ಹಾಂ ಹಾಂ ಹೌದು, B G M ಅದೇ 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 ಅದೇ
ಹೌದು sir, May major B G M A sir background.
ಹೌದು
ಅದೇ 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 ಅದು ಎಲ್ಲರೂ ಇಷ್ಟ ಆಗಿದೆ. ನೀವು ನೋಡಿದಾಗ ಹೆಂಗೆ ಅನ್ನಿಸ್ತು?
ಹಾಂ, ಚೆನ್ನಾಗಿತ್ತು.
ಚೆನ್ನಾಗಿದೆ, ಈಗಿನ ಟ್ರೆಂಡಿಗೆ ತಕ್ಕಾಗೆ ಕೊಟ್ಟಿದ್ದಾರೆ. ಹ್ಞೂ ಟೆಕ್ನಿಕಲಿ ಎಲ್ಲ ನಮ್ಮ ಸೀನಿಯರ್ಸ್ ಇರೋದು, Soundar sir editor, P R Soundararaj ಅಂತೇಳಿ. ಸೊ ಇನ್ನು ಇನ್ನೂರು ಸಿನಿಮಾ ಮಾಡಿದ್ದಾರೆ ಅವರು, ಅವರೇ editor.
ಹೌದು
Cameraman Mohan sir, music director S P Chandrakant ಮಂಗಳೂರವರು ಅವರು. ಹಾಗೆಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಟೀಮ್ ಇಟ್ಕೊಂಡು ಒಂದು ಈ ಹಂತಕ್ಕೆ ಬಂದಿದೆ. ರಿಲೀಸಿಗ ಜಾಕ್ ಮಂಜು ಸರ್ ಅವ್ರು ಮಾಡ್ತಿದ್ದಾರೆ, ಮುರಳಿ.
ಜಾಕ್ ಮಂಜು ಮಾಡಿದ್ರೆ ಜಾಗ್ರತೆ ಮಾಡ್ತಾರೆ.
ಹೌದು, ಅದೇ ಅದೇ ಅವರು ಜಾಸ್ತಿ ಖರ್ಚು ಮಾಡಿಸಲ್ಲ, ಆಮೇಲೆ
ಹೌದು,
ಹೌದೌದು, ಮತ್ತೆ ತುಂಬಾ
ಹೇಳ್ತಾರೆ ಅಲ್ಲೆಲ್ಲ.
ಪ್ರಾಮಾಣಿಕ
ಪ್ರಾಮಾಣಿಕ ಮನುಷ್ಯ, ಇದ್ದದನ್ನಿದ್ದಾಗ ಹೇಳ್ತಾರೆ.
ಹೌದು ಹೌದು ಸರ್,
ಇದ್ದಾಗ ಹೇಳ್ತಾರೆ. ಮತ್ತೆ
ಮತ್ತೆ ಇಂಡಸ್ಟ್ರಿ
ಹೌದು ಅದೇ ಅದೇ
ಇಂಡಸ್ಟ್ರಿ ಅನುಭವವೂ ಇದೆ.
ಅನುಭವವೂ ಇದೆ ಅವರಿಗೆ.
ಹೌದು ಅದೇ ಅದೇ ಹಾಗೆ ಒಂಚೂರು ಧೈರ್ಯ ಮಾಡಿ ಅಲ್ಲಿಂದ ಮಾಡ್ತಾರೆ.
ಓಕೆ, ಒಳ್ಳೇದಾಗ್ಲಿ.
ಹಾಂ thank you sir,
Thank you sir.
All the best.
thank you sir. ನಿಮ್ಮ ಆಶೀರ್ವಾದ, blessing, Kannada ಜನತೆ ಆಶೀರ್ವಾದ ಇದ್ದು ಈ ಸಿನಿಮಾ ಒಂದು ಕಷ್ಟ ಬಂತು, ಇಷ್ಟಪಟ್ಟು ಮಾಡಿದ್ದೀವಿ ಸಿನಿಮಾನ.
Thank you.
ನೀವು ನೋಡಿ ಸಪೋರ್ಟ್ ಮಾಡಿ ಒಂದು ದೊಡ್ಡ ಮಟ್ಟಕ್ಕೆ ಗೆಲ್ಲಿಸಿದ್ರೆ ಇನ್ನೊಂದಷ್ಟು ಒಳ್ಳೆ ಒಳ್ಳೆ ಸಿನಿಮಾ ನಾವು ಮಾಡುವಂಥ ಶಕ್ತಿ ಸಿಗುತ್ತೆ ನಮಗೆ ಖಂಡಿತ.
Okay.
Thank you sir.
Thank you sir, thank you so much.